ಒಂದೆಡೆ ಹೊಸ ವರ್ಷದ ಆಚರಣೆ, ಮತ್ತೊಂದೆಡೆ ವಿಶ್ವವಿಖ್ಯಾತ ಪ್ರವಾಸಿ ತಾಣವಿರೋ ಊರಿನಲ್ಲಿ ಅಕ್ರಮ ರೆಸಾರ್ಟ್ಗಳ ಕಾರ್ಬಾರು. ಯಾವುದೇ ಅನುಮತಿ ಪಡೆಯದೆ ರಾಜಾರೋಷವಾಗಿ ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ. ಆ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದೇ ಗ್ರಾಮದಲ್ಲಿ ತಲೆ ಎತ್ತಿವೆ ಇಪ್ಪತ್ತೇಳು ಅಕ್ರಮ ರೆಸಾರ್ಟ್. ಕೊಪ್ಪಳದ ಬಸ್ಸಾಪುರದಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಒಂದಕ್ಕಿಂತ ಒಂದು ಐಷಾರಾಮಿ ಸಾಲು ಸಾಲು ರೆಸಾರ್ಟ್ಗಳು, ಟೂರಿಸ್ಟ್ ಸೆಳೆಯಲು ವಿವಿಧ ರೀತಿಯ ಆಕರ್ಷಣೆ. ಸರ್ಕಾರದ ಅನುಮತಿ ಇಲ್ಲದೆ ತಲೆ ಎತ್ತಿರೋ ರೆಸಾರ್ಟ್ಗಳು. ಹೌದು, ಕೊಪ್ಪಳ ತಾಲೂಕಿನ ಬಂಡಿ ಹರ್ಲಾಪುರ Gram Panchayat ವ್ಯಾಪ್ತಿಯಲ್ಲಿ ಅನಧಿಕೃತ ರೆಸಾರ್ಟ್ ಹಾವಳಿ ಜೋರಾಗಿದೆ. ಒಟ್ಟು ಇಪ್ಪತ್ತೇಳು ರೆಸಾರ್ಟ್ ಇರುವುದು ಪತ್ತೆಯಾಗಿದೆ. ಹಳೆ ಬಂಡಿ ಹರ್ಲಾಪುರ, ರಾಜಾರಾಂಪೇಟೆ, ನಾರಾಯಣಪೇಟೆ, ಬಸ್ಸಾಪುರ ಗ್ರಾಮಗಳಲ್ಲಿ ಒಟ್ಟು ಮೂವತ್ನಾಲ್ಕು ರೆಸಾರ್ಟ್ಗಳು ತಲೆ ಎತ್ತಿವೆ. ಇದರಲ್ಲಿ ಏಳು ರೆಸಾರ್ಟ್ಗೆ ಮಾತ್ರ ಅಧಿಕೃತ ಪರವಾನಗಿ ಇದೆ.
ರೆಸಾರ್ಟ್ಗಳು ಮಾತ್ರ ಅಧಿಕೃತವಾಗಿ ಪರವಾನಗಿಯನ್ನ ಪಡೆದುಕೊಂಡು ಒಂದು ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾವೆ. ಉಳಿದ ಇಪ್ಪತ್ತಿ ಇಪ್ಪತ್ತೇಳು ರೆಸಾರ್ಟ್ಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಪರವಾನಗಿ ಇಲ್ಲ. ಹಾಗೆ ಹಾಗಿದ್ರೂ ಕೂಡ ಅಂತಂದ್ರೆ ಈಗಾಗಲೇ ಎಲ್ಲವೂ ಕೂಡ ಒಂದು ಸೇವೆಯನ್ನ ಒದಗಿಸ್ತಾ ಇದ್ದಾವೆ. ಸದ್ಯ ಏನಂತಂದ್ರೆ ಈ ಎಲ್ಲ ರೆಸಾರ್ಟ್ಗಳು ಇರುವಂತಹ ಒಂದು ಸ್ಥಳದಿಂದ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಈ ಮೊದಲು ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಸರ್ಕಾರ ಅನಧಿಕೃತ ರೆಸಾರ್ಟ್ಗಳನ್ನು ತೆರವುಗೊಳಿಸಿತ್ತು. ಆದರೆ ಮತ್ತೆ ನಿಧಾನಕ್ಕೆ ರೆಸಾರ್ಟ್ಗಳು ತಲೆ ಎತ್ತಿವೆ. ಗ್ರಾಮ ಪಂಚಾಯತ್ನಿಂದ ಹೋಟೆಲ್ಗಾಗಿ ಅನುಮತಿ ಪಡೆದು ಕೃಷಿ ಜಮೀನಲ್ಲಿ ಐಷಾರಾಮಿ ರೆಸಾರ್ಟ್, ವಿಲ್ಲಾ ನಿರ್ಮಾಣ ಮಾಡಲಾಗಿದೆ. ದೇಶ ವಿದೇಶದ ಗೆಸ್ಟ್ಗಳಿಗೆ ವಸತಿ ಸೌಕರ್ಯ ಕಲ್ಪಿಸಲಾಗ್ತಾ ಇದೆ. ಅನಧಿಕೃತ ರೆಸಾರ್ಟ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾಗಿ ಕೊಪ್ಪಳ ಎಸ್ಪಿ ರಾಮ್ಎಲ್ ಅರಸಿದ್ದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಗೆ ಗೈಡ್ಲೈನ್ಸ್ ಬಂದಿದೆ, ಯಾವುದೋ ಥರದ್ದು ಏನೋ ಮಾಡ್ತಾ ಇದ್ರು ನಮ್ಗೆ ಇಂಟಿಮೇಷನ್ ಕೊಡಬೇಕು, ನಮ್ಮ ಪರ್ಮಿಷನ್ ಕೊಡಬೇಕು, ಟೈಮಿಂಗು ಎಲ್ಲ ರೆಸ್ಟ್ರಿಕ್ಷನ್, ಡಿ ಜೆ ಏನಿದೆ ಅದರದ್ದೆಲ್ಲ ಪರ್ಮಿಷನ್ ತೊಗೊಳ್ಬೇಕು, ಏನು ಟೈಮಿಂಗ್ ರೆಸ್ಟ್ರಿಕ್ಷನ್ ಇದೆ ಏನಿದೆ ನಮ್ಮ ಪ ನಾವು ಏನು ಹೇಳ್ತೀವಿ ಆ ಥರ ಮಾಡಬೇಕು ಅಂತ ಹೇಳಿ ಕ್ಲಿಯರ್ ಗೈಡ್ಲೈನ್ಸ್ ಹೇಳಿದ್ದೀವಿ. ಎಲ್ಲರಿಗೂ Notice ಕೂಡ ಕೊಟ್ಟಿದ್ದೀವಿ. ಯಾವುದೇ ಥರದ್ದು ವಿದೌಟ್ ಪರ್ಮಿಷನ್ ಏನೇ ಗೊತ್ತಿಲ್ಲದೆ ಆಗಿದೆ, ರೇವ್ ಪಾರ್ಟಿ ಮಾಡಿದ್ದಾರೆ ಅಥವಾ ಡ್ರಗ್ಸ್ ಮಾಡ್ತಾ ಇದ್ದಾರೆ, ಡಿ ಜೆ ವಿದೌಟ್ ಪರ್ಮಿಷನ್ ಏನಾದ್ರು ಹಾಕಿದ್ದಾರೆ ಅಂದ್ರೆ ನಾವು ಕಟ್ಟುನಿಟ್ಟಾಗಿ ಕ್ರಮ ತೊಗೊಂಡು ಎಫ್ I R ಮಾಡ್ತೇವೆ.
ಜಿಲ್ಲಾಡಳಿತ ರೆಸಾರ್ಟ್ ಮಾಫಿಯಾ ಜೊತೆ ಕೈಜೋಡಿಸಿದೆ ಅನ್ನೋ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ಒಂದೆಡೆ ಹೊಸ ವರ್ಷದ ಆಚರಣೆ, ಮತ್ತೊಂದೆಡೆ ವಿಶ್ವವಿಖ್ಯಾತ ಪ್ರವಾಸಿ ತಾಣವಿರೋ ಊರಿನಲ್ಲಿ ಅಕ್ರಮ ರೆಸಾರ್ಟ್ಗಳ ಕಾರ್ಬಾರು. ಯಾವುದೇ ಅನುಮತಿ ಪಡೆಯದೆ ರಾಜಾರೋಷವಾಗಿ ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ. ಆ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದೇ ಗ್ರಾಮದಲ್ಲಿ ತಲೆ ಎತ್ತಿವೆ ಇಪ್ಪತ್ತೇಳು ಅಕ್ರಮ ರೆಸಾರ್ಟ್. ಕೊಪ್ಪಳದ ಬಸ್ಸಾಪುರದಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ.
ಒಂದಕ್ಕಿಂತ ಒಂದು ಐಷಾರಾಮಿ ಸಾಲು ಸಾಲು ರೆಸಾರ್ಟ್ಗಳು, ಟೂರಿಸ್ಟ್ ಸೆಳೆಯಲು ವಿವಿಧ ರೀತಿಯ ಆಕರ್ಷಣೆ. ಸರ್ಕಾರದ ಅನುಮತಿ ಇಲ್ಲದೆ ತಲೆ ಎತ್ತಿರೋ ರೆಸಾರ್ಟ್ಗಳು. ಹೌದು, ಕೊಪ್ಪಳ ತಾಲೂಕಿನ ಬಂಡಿ ಹರ್ಲಾಪುರ Gram Panchayat ವ್ಯಾಪ್ತಿಯಲ್ಲಿ ಅನಧಿಕೃತ ರೆಸಾರ್ಟ್ ಹಾವಳಿ ಜೋರಾಗಿದೆ. ಒಟ್ಟು ಇಪ್ಪತ್ತೇಳು ರೆಸಾರ್ಟ್ ಇರುವುದು ಪತ್ತೆಯಾಗಿದೆ. ಹಳೆ ಬಂಡಿ ಹರ್ಲಾಪುರ, ರಾಜಾರಾಂಪೇಟೆ, ನಾರಾಯಣಪೇಟೆ, ಬಸ್ಸಾಪುರ ಗ್ರಾಮಗಳಲ್ಲಿ ಒಟ್ಟು ಮೂವತ್ನಾಲ್ಕು ರೆಸಾರ್ಟ್ಗಳು ತಲೆ ಎತ್ತಿವೆ. ಇದರಲ್ಲಿ ಏಳು ರೆಸಾರ್ಟ್ಗೆ ಮಾತ್ರ ಅಧಿಕೃತ ಪರವಾನಗಿ ಇದೆ.
ರೆಸಾರ್ಟ್ಗಳು ಮಾತ್ರ ಅಧಿಕೃತವಾಗಿ ಪರವಾನಗಿಯನ್ನ ಪಡೆದುಕೊಂಡು ಒಂದು ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾವೆ. ಉಳಿದ ಇಪ್ಪತ್ತಿ ಇಪ್ಪತ್ತೇಳು ರೆಸಾರ್ಟ್ಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಪರವಾನಗಿ ಇಲ್ಲ. ಹಾಗೆ ಹಾಗಿದ್ರೂ ಕೂಡ ಅಂತಂದ್ರೆ ಈಗಾಗಲೇ ಎಲ್ಲವೂ ಕೂಡ ಒಂದು ಸೇವೆಯನ್ನ ಒದಗಿಸ್ತಾ ಇದ್ದಾವೆ. ಸದ್ಯ ಏನಂತಂದ್ರೆ ಈ ಎಲ್ಲ ರೆಸಾರ್ಟ್ಗಳು ಇರುವಂತಹ ಒಂದು ಸ್ಥಳದಿಂದ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಈ ಮೊದಲು ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಸರ್ಕಾರ ಅನಧಿಕೃತ ರೆಸಾರ್ಟ್ಗಳನ್ನು ತೆರವುಗೊಳಿಸಿತ್ತು. ಆದರೆ ಮತ್ತೆ ನಿಧಾನಕ್ಕೆ ರೆಸಾರ್ಟ್ಗಳು ತಲೆ ಎತ್ತಿವೆ. ಗ್ರಾಮ ಪಂಚಾಯತ್ನಿಂದ ಹೋಟೆಲ್ಗಾಗಿ ಅನುಮತಿ ಪಡೆದು ಕೃಷಿ ಜಮೀನಲ್ಲಿ ಐಷಾರಾಮಿ ರೆಸಾರ್ಟ್ ವಿಲ್ಲಾ ನಿರ್ಮಾಣ ಮಾಡಲಾಗಿದೆ. ದೇಶ ವಿದೇಶದ ಗೆಸ್ಟ್ಗಳಿಗೆ ವಸತಿ ಸೌಕರ್ಯ ಕಲ್ಪಿಸಲಾಗ್ತಾ ಇದೆ. ಅನಧಿಕೃತ ರೆಸಾರ್ಟ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾಗಿ ಕೊಪ್ಪಳ ಎಸ್ಪಿ ರಾಮ್ ಎಲ್ ಅರಸಿದ್ದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ಗೈಡ್ಲೈನ್ಸ್ ಬಂದಿದೆ, ಯಾವುದೋ ಥರದ್ದು ಏನೋ ಮಾಡ್ತಾ ಇದ್ರು ನಮ್ಗೆ ಇಂಟಿಮೇಷನ್ ಕೊಡಬೇಕು, ನಮ್ಮ ಪರ್ಮಿಷನ್ ಕೊಡಬೇಕು, ಟೈಮಿಂಗು ಎಲ್ಲ ರೆಸ್ಟ್ರಿಕ್ಷನ್, ಡಿ ಜೆ ಏನಿದೆ ಅದರದ್ದೆಲ್ಲ ಪರ್ಮಿಷನ್ ತೊಗೊಳ್ಬೇಕು, ಏನು ಟೈಮಿಂಗ್ ರೆಸ್ಟ್ರಿಕ್ಷನ್ ಇದೆ ಏನಿದೆ ನಮ್ಮ ಪ ನಾವು ಏನು ಹೇಳ್ತೀವಿ ಆ ಥರ ಮಾಡಬೇಕು ಅಂತ ಹೇಳಿ ಕ್ಲಿಯರ್ ಗೈಡ್ಲೈನ್ಸ್ ಹೇಳಿದ್ದೀವಿ. ಎಲ್ಲರಿಗೂ Notice ಕೂಡ ಕೊಟ್ಟಿದ್ದೀವಿ. ಯಾವುದೇ ಥರದ್ದು ವಿದೌಟ್ ಪರ್ಮಿಷನ್ ಏನೇ ಗೊತ್ತಿಲ್ಲದೆ ಆಗಿದೆ, ರೇವ್ ಪಾರ್ಟಿ ಮಾಡಿದ್ದಾರೆ ಅಥವಾ ಡ್ರಗ್ಸ್ ಮಾಡ್ತಾ ಇದ್ದಾರೆ, ಡಿ ಜೆ ವಿದೌಟ್ ಪರ್ಮಿಷನ್ ಏನಾದ್ರು ಹಾಕಿದ್ದಾರೆ ಅಂದರೆ ನಾವು ಕಟ್ಟುನಿಟ್ಟಾಗಿ ಕ್ರಮ ತೊಗೊಂಡು ಎಫ್ I R ಮಾಡ್ತೇವೆ.
ಜಿಲ್ಲಾಡಳಿತ ರೆಸಾರ್ಟ್ ಮಾಫಿಯಾ ಜೊತೆ ಕೈಜೋಡಿಸಿದೆ ಅನ್ನೋ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ಒಂದೆಡೆ ಹೊಸ ವರ್ಷದ ಆಚರಣೆ, ಮತ್ತೊಂದೆಡೆ ವಿಶ್ವವಿಖ್ಯಾತ ಪ್ರವಾಸಿ ತಾಣವಿರೋ ಊರಿನಲ್ಲಿ ಅಕ್ರಮ ರೆಸಾರ್ಟ್ಗಳ ಕಾರ್ಬಾರು. ಯಾವುದೇ ಅನುಮತಿ ಪಡೆಯದೆ ರಾಜಾರೋಷವಾಗಿ ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ. ಆ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದೇ ಗ್ರಾಮದಲ್ಲಿ ತಲೆ ಎತ್ತಿವೆ ಇಪ್ಪತ್ತೇಳು ಅಕ್ರಮ ರೆಸಾರ್ಟ್. ಕೊಪ್ಪಳದ ಬಸ್ಸಾಪುರದಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಒಂದಕ್ಕಿಂತ ಒಂದು ಐಷಾರಾಮಿ ಸಾಲು ಸಾಲು ರೆಸಾರ್ಟ್ಗಳು, ಟೂರಿಸ್ಟ್ ಸೆಳೆಯಲು ವಿವಿಧ ರೀತಿಯ ಆಕರ್ಷಣೆ. ಸರ್ಕಾರದ ಅನುಮತಿ ಇಲ್ಲದೆ ತಲೆ ಎತ್ತಿರೋ ರೆಸಾರ್ಟ್ಗಳು. ಹೌದು, ಕೊಪ್ಪಳ ತಾಲೂಕಿನ ಬಂಡಿ ಹರ್ಲಾಪುರ Gram Panchayat ವ್ಯಾಪ್ತಿಯಲ್ಲಿ ಅನಧಿಕೃತ ರೆಸಾರ್ಟ್ ಹಾವಳಿ ಜೋರಾಗಿದೆ. ಒಟ್ಟು ಇಪ್ಪತ್ತೇಳು ರೆಸಾರ್ಟ್ ಇರುವುದು ಪತ್ತೆಯಾಗಿದೆ. ಹಳೆ ಬಂಡಿ ಹರ್ಲಾಪುರ, ರಾಜಾರಾಂಪೇಟೆ, ನಾರಾಯಣಪೇಟೆ, ಬಸ್ಸಾಪುರ ಗ್ರಾಮಗಳಲ್ಲಿ ಒಟ್ಟು ಮೂವತ್ನಾಲ್ಕು ರೆಸಾರ್ಟ್ಗಳು ತಲೆ ಎತ್ತಿವೆ. ಇದರಲ್ಲಿ ಏಳು ರೆಸಾರ್ಟ್ಗೆ ಮಾತ್ರ ಅಧಿಕೃತ ಪರವಾನಗಿ ಇದೆ.
ರೆಸಾರ್ಟ್ಗಳು ಮಾತ್ರ ಅಧಿಕೃತವಾಗಿ ಪರವಾನಗಿಯನ್ನ ಪಡೆದುಕೊಂಡು ಒಂದು ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾವೆ. ಉಳಿದ ಇಪ್ಪತ್ತಿ ಇಪ್ಪತ್ತೇಳು ರೆಸಾರ್ಟ್ಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಪರವಾನಗಿ ಇಲ್ಲ. ಹಾಗೆ ಹಾಗಿದ್ರೂ ಕೂಡ ಅಂತಂದ್ರೆ ಈಗಾಗಲೇ ಎಲ್ಲವೂ ಕೂಡ ಒಂದು ಸೇವೆಯನ್ನ ಒದಗಿಸ್ತಾ ಇದ್ದಾವೆ. ಸದ್ಯ ಏನಂತಂದ್ರೆ ಈ ಎಲ್ಲ ರೆಸಾರ್ಟ್ಗಳು ಇರುವಂತಹ ಒಂದು ಸ್ಥಳದಿಂದ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಈ ಮೊದಲು ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಸರ್ಕಾರ ಅನಧಿಕೃತ ರೆಸಾರ್ಟ್ಗಳನ್ನು ತೆರವುಗೊಳಿಸಿತ್ತು. ಆದರೆ ಮತ್ತೆ ನಿಧಾನಕ್ಕೆ ರೆಸಾರ್ಟ್ಗಳು ತಲೆ ಎತ್ತಿವೆ. ಗ್ರಾಮ ಪಂಚಾಯತ್ನಿಂದ ಹೋಟೆಲ್ಗಾಗಿ ಅನುಮತಿ ಪಡೆದು ಕೃಷಿ ಜಮೀನಿನಲ್ಲಿ ಐಷಾರಾಮಿ ರೆಸಾರ್ಟ್ ವಿಲ್ಲಾ ನಿರ್ಮಾಣ ಮಾಡಲಾಗಿದೆ. ದೇಶ ವಿದೇಶದ ಗೆಸ್ಟ್ಗಳಿಗೆ ವಸತಿ ಸೌಕರ್ಯ ಕಲ್ಪಿಸಲಾಗ್ತಾ ಇದೆ. ಅನಧಿಕೃತ ರೆಸಾರ್ಟ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾಗಿ ಕೊಪ್ಪಳ ಎಸ್ಪಿ ರಾಮ್ ಎಲ್ ಅರಸಿದ್ದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಗೆ ಗೈಡ್ಲೈನ್ಸ್ ಬಂದಿದೆ, ಯಾವುದೋ ಥರದ್ದು ಏನೋ ಮಾಡ್ತಾ ಇದ್ರು ನಮ್ಗೆ ಇಂಟಿಮೇಷನ್ ಕೊಡಬೇಕು, ನಮ್ಮ ಪರ್ಮಿಷನ್ ಕೊಡಬೇಕು, ಟೈಮಿಂಗು ಎಲ್ಲ ರೆಸ್ಟ್ರಿಕ್ಷನ್, ಡಿ ಜೆ ಏನಿದೆ ಅದರದ್ದೆಲ್ಲ ಪರ್ಮಿಷನ್ ತೊಗೊಳ್ಬೇಕು, ಏನು ಟೈಮಿಂಗ್ ರೆಸ್ಟ್ರಿಕ್ಷನ್ ಇದೆ ಏನಿದೆ ನಮ್ಮ ಪ ನಾವು ಏನು ಹೇಳ್ತೀವಿ ಆ ಥರ ಮಾಡಬೇಕು ಅಂತ ಹೇಳಿ ಕ್ಲಿಯರ್ ಗೈಡ್ಲೈನ್ಸ್ ಹೇಳಿದ್ದೀವಿ. ಎಲ್ಲರಿಗೂ Notice ಕೂಡ ಕೊಟ್ಟಿದ್ದೀವಿ. ಯಾವುದೇ ಥರದ್ದು ವಿದೌಟ್ ಪರ್ಮಿಷನ್ ಏನೇ ಗೊತ್ತಿಲ್ಲದೆ ಆಗಿದೆ, ರೇವ್ ಪಾರ್ಟಿ ಮಾಡಿದ್ದಾರೆ ಅಥವಾ ಡ್ರಗ್ಸ್ ಮಾಡ್ತಾ ಇದ್ದಾರೆ, ಡಿ ಜೆ ವಿದೌಟ್ ಪರ್ಮಿಷನ್ ಏನಾದ್ರು ಹಾಕಿದ್ದಾರೆ ಅಂದರೆ ನಾವು ಕಟ್ಟುನಿಟ್ಟಾಗಿ ಕ್ರಮ ತೊಗೊಂಡು ಎಫ್ I R ಮಾಡ್ತೇವೆ.
ಜಿಲ್ಲಾಡಳಿತ ರೆಸಾರ್ಟ್ ಮಾಫಿಯಾ ಜೊತೆ ಕೈಜೋಡಿಸಿದೆ ಅನ್ನೋ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ಒಂದೆಡೆ ಹೊಸ ವರ್ಷದ ಆಚರಣೆ, ಮತ್ತೊಂದೆಡೆ ವಿಶ್ವವಿಖ್ಯಾತ ಪ್ರವಾಸಿ ತಾಣವಿರೋ ಊರಿನಲ್ಲಿ ಅಕ್ರಮ ರೆಸಾರ್ಟ್ಗಳ ಕಾರ್ಬಾರು. ಯಾವುದೇ ಅನುಮತಿ ಪಡೆಯದೆ ರಾಜಾರೋಷವಾಗಿ ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ. ಆ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದೇ ಗ್ರಾಮದಲ್ಲಿ ತಲೆ ಎತ್ತಿವೆ ಇಪ್ಪತ್ತೇಳು ಅಕ್ರಮ ರೆಸಾರ್ಟ್. ಕೊಪ್ಪಳದ ಬಸ್ಸಾಪುರದಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಒಂದಕ್ಕಿಂತ ಒಂದು ಐಷಾರಾಮಿ ಸಾಲು ಸಾಲು ರೆಸಾರ್ಟ್ಗಳು, ಟೂರಿಸ್ಟ್ ಸೆಳೆಯಲು ವಿವಿಧ ರೀತಿಯ ಆಕರ್ಷಣೆ, ಸರ್ಕಾರದ ಅನುಮತಿ ಇಲ್ಲದೆ ತಲೆ ಎತ್ತಿರೋ ರೆಸಾರ್ಟ್ಗಳು. ಹೌದು, ಕೊಪ್ಪಳ ತಾಲೂಕಿನ ಬಂಡಿ ಹರ್ಲಾಪುರ Gram Panchayat ವ್ಯಾಪ್ತಿಯಲ್ಲಿ ಅನಧಿಕೃತ ರೆಸಾರ್ಟ್ ಹಾವಳಿ ಜೋರಾಗಿದೆ. ಒಟ್ಟು ಇಪ್ಪತ್ತೇಳು ರೆಸಾರ್ಟ್ ಇರುವುದು ಪತ್ತೆಯಾಗಿದೆ. ಹಳೆ ಬಂಡಿ ಹರ್ಲಾಪುರ, ರಾಜಾರಾಂಪೇಟೆ, ನಾರಾಯಣಪೇಟೆ, ಬಸ್ಸಾಪುರ ಗ್ರಾಮಗಳಲ್ಲಿ ಒಟ್ಟು ಮೂವತ್ನಾಲ್ಕು ರೆಸಾರ್ಟ್ಗಳು ತಲೆ ಎತ್ತಿವೆ. ಇದರಲ್ಲಿ ಏಳು ರೆಸಾರ್ಟ್ಗೆ ಮಾತ್ರ ಅಧಿಕೃತ ಪರವಾನಗಿ ಇದೆ.
ರೆಸಾರ್ಟ್ಗಳು ಮಾತ್ರ ಅಧಿಕೃತವಾಗಿ ಪರವಾನಗಿಯನ್ನ ಪಡೆದುಕೊಂಡು ಒಂದು ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾವೆ. ಉಳಿದ ಇಪ್ಪತ್ತಿ ಇಪ್ಪತ್ತೇಳು ರೆಸಾರ್ಟ್ಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಪರವಾನಗಿ ಇಲ್ಲ. ಹಾಗೆ ಹಾಗಿದ್ರೂ ಕೂಡ ಅಂತಂದ್ರೆ ಈಗಾಗಲೇ ಎಲ್ಲವೂ ಕೂಡ ಒಂದು ಸೇವೆಯನ್ನ ಒದಗಿಸ್ತಾ ಇದ್ದಾವೆ. ಸದ್ಯ ಏನಂತಂದ್ರೆ ಈ ಎಲ್ಲ ರೆಸಾರ್ಟ್ಗಳು ಇರುವಂತಹ ಒಂದು ಸ್ಥಳದಿಂದ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಈ ಮೊದಲು ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಸರ್ಕಾರ ಅನಧಿಕೃತ ರೆಸಾರ್ಟ್ಗಳನ್ನು ತೆರವುಗೊಳಿಸಿತ್ತು. ಆದರೆ ಮತ್ತೆ ನಿಧಾನಕ್ಕೆ ರೆಸಾರ್ಟ್ಗಳು ತಲೆ ಎತ್ತಿವೆ. ಗ್ರಾಮ ಪಂಚಾಯತ್ನಿಂದ ಹೋಟೆಲ್ಗಾಗಿ ಅನುಮತಿ ಪಡೆದು ಕೃಷಿ ಜಮೀನಲ್ಲಿ ಐಷಾರಾಮಿ ರೆಸಾರ್ಟ್ ವಿಲ್ಲಾ ನಿರ್ಮಾಣ ಮಾಡಲಾಗಿದೆ. ದೇಶ ವಿದೇಶದ ಗೆಸ್ಟ್ಗಳಿಗೆ ವಸತಿ ಸೌಕರ್ಯ ಕಲ್ಪಿಸಲಾಗ್ತಾ ಇದೆ. ಅನಧಿಕೃತ ರೆಸಾರ್ಟ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾಗಿ ಕೊಪ್ಪಳ ಎಸ್ಪಿ ರಾಮ್ವೆಲ್ ಅರಸಿದ್ದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ಗೈಡ್ಲೈನ್ಸ್ ಬಂದಿದೆ, ಯಾವುದೋ ಥರದ್ದು ಏನೋ ಮಾಡ್ತಾ ಇದ್ರು ನಮ್ಗೆ ಇಂಟಿಮೇಷನ್ ಕೊಡಬೇಕು, ನಮ್ಮ ಪರ್ಮಿಷನ್ ಕೊಡಬೇಕು, ಟೈಮಿಂಗು ಎಲ್ಲ ರೆಸ್ಟ್ರಿಕ್ಷನ್, ಡಿ ಜೆ ಏನಿದೆ ಅದರದ್ದೆಲ್ಲ ಪರ್ಮಿಷನ್ ತೊಗೊಳ್ಬೇಕು, ಏನು ಟೈಮಿಂಗ್ ರೆಸ್ಟ್ರಿಕ್ಷನ್ ಇದೆ ಏನಿದೆ ನಮ್ಮ ಪ ನಾವು ಏನು ಹೇಳ್ತೀವಿ ಆ ಥರ ಮಾಡಬೇಕು ಅಂತೇಳಿ ಕ್ಲಿಯರ್ ಗೈಡ್ಲೈನ್ಸ್ ಹೇಳಿದ್ದೀವಿ. ಎಲ್ಲರಿಗೂ Notice ಕೂಡ ಕೊಟ್ಟಿದ್ದೀವಿ. ಯಾವುದೇ ಥರದ್ದು ವಿದೌಟ್ ಪರ್ಮಿಷನ್ ಏನೇ ಗೊತ್ತಿಲ್ಲದೆ ಆಗಿದೆ, ರೇವ್ ಪಾರ್ಟಿ ಮಾಡಿದ್ದಾರೆ ಅಥವಾ ಡ್ರಗ್ಸ್ ಮಾಡ್ತಾ ಇದ್ದಾರೆ, ಡಿ ಜೆ ವಿದೌಟ್ ಪರ್ಮಿಷನ್ ಏನಾದ್ರು ಹಾಕಿದ್ದಾರೆ ಅಂದರೆ ನಾವು ಕಟ್ಟುನಿಟ್ಟಾಗಿ ಕ್ರಮ ತೊಗೊಂಡು ಎಫ್ ಐ ಆರ್ ಮಾಡ್ತೇವೆ.
ಜಿಲ್ಲಾಡಳಿತ ರೆಸಾರ್ಟ್ ಮಾಫಿಯಾ ಜೊತೆ ಕೈಜೋಡಿಸಿದೆ ಅನ್ನೋ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.